ಹರೀಶ್ ಅವರೇ, ಕಳೆದ ಸಂಚಿಕೆಯಲ್ಲಿ ಮತ್ತೊಮ್ಮೆ ರಾಜ್ಕುಮಾರ್ ಅವರ ಕಂಪನಿಯಲ್ಲಿ ನಿಮ್ಮ ನೆನಪುಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದೀರಿ. ಈಗ ಬೇರೆ ಬೇರೆ ಕಲಾವಿದರು, ರಾಜ್ಕುಮಾರ್ ಅವರ ಸಂಸ್ಥೆಯಿಂದ ಬಂದಂಥ ಬೇಕಾದಷ್ಟು ಜನ ಕಲಾವಿದ ಕಲಾವಿದೆಯರಿದ್ದಾರೆ.
ಹ್ಮ್. ಹೌದೌದು.
ಅವರೆಲ್ಲ ಚಿತ್ರರಂಗದಲ್ಲಿ ಕೆಲವರು ಇವತ್ತಿಗೂ ಚಾಲ್ತಿಯಲ್ಲಿದ್ದಾರೆ.
ಹೌದು.
ಅದರಲ್ಲಿ ಮುಖ್ಯರಾದವರು malashri ಅವರು.
ಹೌದು.
malashri ಅವರ ಬಗ್ಗೆ ಹೇಳಿ.
malashri ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, malashri ಒಂದು ಕಾಲದಲ್ಲಿ ಅವರು ಜೂನಿಯರ್ ಆರ್ಟಿಸ್ಟ್ ಆಗಿದ್ರು ತಮಿಳಲ್ಲಿ ಅಂತ ಅಂದ್ಬಿಟ್ಟೆಲ್ಲ ಸುದ್ದಿ ಇದೆ, ಅದು ನಾವು ನೋಡಿಲ್ಲ.
ಹೌದೌದು. ಹಾಂ.
ಆದರೆ ಮಾಲಾಶ್ರೀನ ಕರ್ಕೊಂಡು ಬಂದು ನಂಜುಂಡಿ ಕಲ್ಯಾಣ ಅಂತ ಒಂದು ಪಿಕ್ಚರ್ ಮಾಡಿದಾಗ ರಾಘವೇಂದ್ರ ರಾಜ್ಕುಮಾರ್ ಇದರಲ್ಲಿ ಹೀರೋಯಿನ್ ಆಗಿ ಇಂಟ್ರೊಡ್ಯೂಸ್ ಮಾಡಿದ್ರು ಪಾರ್ವತಮ್ಮ ರಾಜ್ಕುಮಾರ್.
ಹ್ಞೂ ಹ್ಞೂ
ಆದರೆ ಪಾರ್ವತಮ್ಮ ರಾಜ್ಕುಮಾರ್ ಅವರ ಅವಳು ಮಾಲಾಶ್ರೀನ ಇಂಟ್ರೊಡ್ಯೂಸ್ ಮಾಡಿ ಅವರನ್ನ ಎಷ್ಟು ಇದಾಗಿ ಇದು ಮಾಡೋದು, ಮೂರು ವರ್ಷ ಅವ್ರ ಕಂಟ್ರೋಲಲ್ಲೇ ಇಟ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಅವಳು ಒಳ್ಳೆ ಆರ್ಟಿಸ್ಟ್ ಅನ್ನೋದು ಗೊತ್ತಾಯ್ತೋ ಇಲ್ವೋ ಅಂದರೆ ಅವ್ರೇನು ಅವ್ರ ಸ್ವಾರ್ಥಕ್ಕೆ ಅಂತಲ್ಲ, ಸ್ವಲ್ಪ ಅವಳು ಮಾರ್ಕೆಟ್ ಇದಾಗಲಿ ಅಂತಂದ್ಬಿಟ್ಟು.
ಹ್ಞೂ ಹಾಂ ಹಾಂ.
ಆಮೇಲೆ ಅವ್ರು ಮೂರು ವರ್ಷ ನಂಜುಂಡಿ ಕಲ್ಯಾಣ, ಗಜಪತಿ ಗರ್ವಭಂಗ, ಮೃತ್ಯುಂಜಯ ಮೂರು ಪಿಕ್ಚರ್ ಮಾಡಿದ್ರು.
ಹ್ಞೂ
ಅದಾದ್ಮೇಲೆ ಅವಳು ಓಪನ್ ಡೇಟ್ ಅನ್ನೋ ಥರ ಇದು ಹೊರಗಡೆ ನೀ ಯಾರಿಗೆ ಬೇಕಾದ್ರೂ ಕೊಟ್ಕೊಳಮ್ಮ ಡೇಟು ಅಂತನೋ.
ಹ್ಞೂ
ಆದರೆ ಮಾಲಾಶ್ರೀಗೆ ಆವಾಗ ಅವ್ರೇನಂತ ದೊಡ್ಡ ಅಮೌಂಟ್ ಏನು ಕೊಟ್ಟರು. ಆಮೇಲೆ ಅವಳು ಈಚೆಗೆ ಬಂದೇ ಬಂದು ಆವಾಗ ravichandran ಅವ್ರದ್ದು ಇದು ತುಂಬ ಚೆನ್ನಾಗಿತ್ತು ಅಂತ ravichandran ಒಂದು ಪಿಕ್ಚರ್ ಮಾಡಬೇಕು ಅಂತ ಹದಿನಾರು ದಿವಸದ ಡೇಟ್ಗೆ ಎಷ್ಟು ಕಾಯಿಸಿದ್ರು ಅಂತಂದ್ರೆ, ಅಂದ್ರೆ ಇವ್ರಿಗೆ ಏನು ಅಂತಂದ್ರೆ ಅವಾಗ ಒಳ್ಳೆ ಈ ರೇಸ್ ಕೋರ್ಸಲ್ಲಿ ಕುದುರೆಗಳು ಬೆಟ್ಟಿಂಗ್ ಕಟ್ಟೋ ಥರ ಇವು ಮಾಲಾಶ್ರೀಗೆ ಅವತ್ತಿನ ದಿವಸ ಇದು ಒಬ್ರು ಆರು ಲಕ್ಷ ಕೊಡ್ತೀನಿ, ನಾನು ಆರೂವರೆ ಲಕ್ಷ ಕೊಡ್ತೀನಿ, ನನಗೆ ಡೇಟ್ ಕೊಡಮ್ಮ, ಮೂರು ನಾಲ್ಕು ಪಿಕ್ಚರು.
ಹ್ಞೂ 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 <laughs> ಹೌದು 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 ಹೌದು. ಹ್ಞೂ
ಕೊನೆಗೆ ಅವರು ಯಾವ ಥರ ಇದಾಗ್ಬಿಟ್ರು ಅಂದರೆ ನನ್ನ ಜೊತೆ ಕೋತಿ ಮಾಡೋರು ಹಂಡ್ರೆಡ್ ಡೇಸ್.
ಹ್ಞೂ
ಅದಕ್ಕೆ ಎಷ್ಟೋ ಜನಕ್ಕೆ Vishnuvardhan ಅದಕ್ಕೆ ತುಂಬ ಇದೇ ಮಾ ಹೇಟ್ ಮಾಡಿದ್ರು ಇದು ಇದಕ್ಕೆ ಎಷ್ಟು ಇದು ನೋಡು ಹಾಗೆ ಅಂತಂದ್ಬಿಟ್ಟು ಈ ಥರ ಎಲ್ಲ ಮಾತಾಡ್ತಾರಲ್ಲ ಅಂತ.
ಹ್ಞೂ ವಿರೋಧ ವ್ಯಕ್ತಪಡಿಸೋದು. ಹ್ಞೂ
ಆಮೇಲೆ ಪಾಪ ಅದನ್ನು ಕನ್ನಡ ಸಂಘಗಳು ಕೆಲವೆಲ್ಲ ಪ್ರೊಟೆಸ್ಟ್ ಮಾಡ್ತು. ಆಮೇಲೆ ಅಣ್ಣವರೇ ಏನೋ ಒಂದು ಬಾಯಿ ತಪ್ಪಿ ಮಾತಾಡಿದ್ದಾರೆ, ಅವಳು ಎಷ್ಟಾದ್ರು ನಿಮ್ಮ ಆರ್ಟಿಸ್ಟ್ ಅವರು, ಅವರನ್ನು ನೀವು ಕ್ಷಮಿಸಿ ಅಂತಂದ್ಬಿಟ್ಟು ಹೇಳಿ ಆವಾಗ ತಿರ್ಗಾ ಮಾಮೂಲಿ ಒಂದು ಇದಕ್ಕೆ ಇದು ಬಂತು.
ಹ್ಞೂ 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 ಹ್ಞೂ
ಇನ್ ಅಂತ ಒಂದು ನಟಿ ಅಂದರೆ ಅವರನ್ನು ಕನ್ನಡದಲ್ಲಿ ಅವರು ಹೋಗಿದ್ದು ಫಾಸ್ಟು ಆ ಒಂದು ಇದು ಬಹುಶಃ ಯಾಕೆಂದರೆ ಅವತ್ತಿನ ದಿವಸ malashri ಹೆಸರಲ್ಲಿ ಬಿಸ್ನೆಸ್ಗಳಾಗೋದು.
ಹ್ಞೂ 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 ಹೌದು.
malashri picture ಇವತ್ತು ಮುಹೂರ್ತ ಅಂತಂದರೆ ನನಗೆ ಬಿ ಕೆ ಟಿ ಇರಲಿ, ನನಗೆ ಮೈಸೂರು ಏರಿಯಾ ಇರಲಿ ಅಂತ ಎಲ್ಲ ಅಡ್ವಾನ್ಸ್ ಮುಹೂರ್ತ ದಿವಸ ಅಡ್ವಾನ್ಸ್ ಕೊಡೋರು.
ಹ್ಞೂ ಹ್ಞೂ ಹ್ಞೂ
ಆ ಥರ ಒಂದು ಇದು ಆಮೇಲೆ ಬಂದೇ ಇಲ್ಲ ಅದು.
ಬೇರೆ ಕಲಾವಿದೆಯರಿಗೆ ಇರಲಿಲ್ಲ.
ಬೇರೆ ಯಾವ ಕಲಾವಿದರು ಹೀರೋಯಿನ್ಗಳಲ್ಲಂತೂ ಯಾರಿಗೂ ಬರಲಿಲ್ಲ ಅದು.
ಹ್ಮ್.
malashri ಅಂದರೆ ಅಷ್ಟು ಇದು, ಯಾಕೆಂದರೆ she is fit for any suitable, ಯಾವುದೇ ರೀತಿ ಇದನ್ನು ಇದು ಬೇಕಾದ್ರೂ ಮಾಡ್ತೀನಿ, ಯಾವ ಕ್ಯಾರೆಕ್ಟರ್ ಇನ್ಸ್ಪೆಕ್ಟರ್ ಮಾಡಬೇಕಾ ಮಾಡ್ತೀನಿ, ಇದು ಮಾಡ್ತೀನಿ, ಹೋಮ್ಲಿ ಹೌಸ್ ವೈಫ್ ಮಾಡಬೇಕಾ ಮಾಡ್ತೀನಿ, ಆ ಥರದ್ದು ಇದು ಇದಕ್ಕೆ ಕರೆಕ್ಟ್ ಆ ಜೀವ ತುಂಬೋರು.
ಕ್ಯಾರೆಕ್ಟರ್. ಹಳ್ಳಿ ಹುಡುಗಿ.
ಆ ಒಂದು ಇದನ್ನು malashri ಬಗ್ಗೆ ಇನ್ನೇನು ಹೇಳೋವಂಥದ್ದೇ ಇಲ್ಲ, ಅಷ್ಟು ಒನ್ ಅಂಥ ಆರ್ಟಿಸ್ಟು
ಹ್ಮ್. ಇವತ್ತಿಗೂ ಚಾಲ್ತಿಲಿದ್ದಾರೆ.
ಚಾಲ್ತಿನಲ್ಲಿದ್ದಾರೆ ಇವತ್ತಿಗೂ. ಆ ಒಂದು ಇದರಲ್ಲಿ ಏನು
ಜೊತೆಗೆ ಒಂದು ರೀತಿ ಲೇಡಿ ಡಾನ್ ಆಗಿ ಸಾಕಷ್ಟು ಚಿತ್ರಗಳಲ್ಲಿ ಮಾಡಿದ್ರು.
ಲೇಡಿ ಡಾನೇನೆ ಈಗ. ಹ್ಞೂ ಈಗ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ಅವತ್ತು ಒಂದು ಕಾಲದಲ್ಲಿ ಹೇಳಬೇಕು ಅಂತಂದರೆ ಅವ್ರು ಯಾವ ಥರ ಪಿಕ್ಚರ್ ಮಾಡಬೇಕು ಅಂತ ಡೈರೆಕ್ಟರ್ಗಳ ತಲೆ ಕೆಡಿಸ್ಕೋಬೇಕು ಅಷ್ಟರ ಮಟ್ಟಿಗೆ. ಯಾಕೆಂದರೆ ಅವ್ರಿಗೆ ಆ್ಯಕ್ಷನ್ ಓರಿಯೆಂಟೆಡ್ಗೆ ಹೆಚ್ಚು ಒತ್ತು ಕೊಟ್ಟವರು.
ಒತ್ತು ಕೊಡ್ತಾ ಇದ್ರು.
ವಿಜಯ್ ಶಾಂತಿ ತೆಲುಗಲ್ಲಿ ವಿಜಯ್ ಶಾಂತಿ ಹೆಂಗೋ ವಿಜಯ್ ಶಾಂತಿನೂ ಮೀರ್ಸಿದ್ರು ಇವರು.
ಹೌದೌದು. ಹಾ ಹಾ ಹಾ. ಹೌದು.
malashri ಬಂದು ವಿಜಯ್ ಶಾಂತಿನೂ ಮೀರಿಸಿ ಆ ಥರ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಅಂತ ಇದಂತ ಎಲ್ಲ ಎಷ್ಟು ಥರ ಮಾಡಿದ್ರು ಅಂದರೆ ರಿಯಲಿ ಹ್ಯಾಟ್ಸ್ ಆಫ್.
ಆ ಹೊತ್ತಿಗಾಗಲೇ ನಿಮಗೆ ಕನ್ನಡದಿಂದ ಬೇರೆ ಭಾಷೆಗಳಿಗೆ ಡಬ್ಬಿಂಗ್ ಮಾಡುವಂಥದ್ದು ಒಂದು ಸಂಸ್ಕೃತಿನೂ ಬೆಳೆದಿದ್ರಿಂದಾಗಿ ಬೇರೆ ಬೇರೆ ಕಡೆಗಳಿಗೆ, ಜೊತೆಗೆ ಟಿ ವಿಗಳಿಗೆ ಬೇಕಾದಷ್ಟು ಡಿಮ್ಯಾಂಡ್ ಇತ್ತು.
ಇದು ಬಂದಿತ್ತು, ಸಂಸ್ಕೃತಿ ಬೆಳೆದಿತ್ತು. ಹೌದೌದು ಹೌದು
malashri ಅವರು ಯಾವುದೇ ಚಿತ್ರ ಬೇಕಾದರೂ ನೀವು ಯಾವುದೇ ಲ್ಯಾಂಗ್ವೇಜಲ್ಲಿ ನೋಡ್ಬೋದು. ಕನ್ನಡದಲ್ಲಿ ತೆಗೆದಿರ್ತಾರೆ, ಆದರೆ ಹಿಂದಿಗೂ ಡಬ್ ಆಗಿರುತ್ತೆ.
ಹೌದೌದು
ಒಂದು ರೀತಿಯಲ್ಲಿ ನಿರ್ಮಾಪಕರಿಗೆ ಯಾವುದೇ ಒಂದು ತಲೆನೋವಿಲ್ಲ. ಅವ್ರನ್ನ ಹಾಕೊಂಡು ಸಿನಿಮಾ ಮಾಡಿದ್ರೆ ಯಾವುದೋ ಒಂದು ರೀತಿಯಲ್ಲಿ ನಾವು ಸರಿ ತೂಗಿಸ್ಕೋಬೋದು, ಲಾಭವನ್ನು ನೋಡ್ಬೋದು ಅನ್ನೋದೊಂದಿತ್ತು.
ಹೌದೌದು ಕರೆಕ್ಟ್.
ಅವರ ಪತಿ ramu ಅವ್ರ ಜೊತೆ ಕೆಲಸ ಮಾಡಿದ್ದೀರಾ ಅಲ್ವಾ?
ಹೌದು, ಮಾಡಿ ಸುಮಾರು ಹದಿನಾ ಹನ್ನೆರಡು ಪಿಕ್ಚರ್ ಏನೋ ಮಾಡಿದ್ದೀನಿ ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ನಾನು ಅವರ ಅವರ ನಿರ್ಮಾಪಕ ramu ಬಗ್ಗೆ ಹೇಳಬೇಕು ಅಂತಂದರೆ ಅವರು ಕನ್ನಡ ಇಂಡಸ್ಟ್ರಿನಲ್ಲಿ ಕನ್ನಡ ಪಿಕ್ಚರ್ಗಳು ಮಾಡಿದ್ರು ಅಂತ ಅನ್ನೋದು ಬಿಟ್ಟರೆ ಯಾವುದೇ ಪ್ರಾಪರ್ಟಿ ಅಂತ ಅವ್ರಿಗೋಸ್ಕರ ಅವ್ರ ಸ್ವಂತಕ್ಕೆ ಅಂತ ಮಾಡ್ಕೊಳ್ಳಿಲ್ಲ.
ಹ್ಮ್
ಒಂದು ಪಿಕ್ಚರ್ ಒಂದು ಪಿಕ್ಚರ್ ಚೆನ್ನಾಗಿ ಬರಬೇಕು, ಪಿಕ್ಚರ್ಗೆ ಅಂತಾನೆ ಅವ್ರ ಜೀವನ ಮುಡುಪಾಗಿ ಇಟ್ಬಿಟ್ರು ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್. ಹಾ ಹಾ
ಅಂತ ಒಬ್ಬ ಒಳ್ಳೆ ಏನಂತಂದ್ರೆ ವಿಪರೀತ ಸ್ಟಂಟಿಗೆ ಇದು ಮಾಡಿದವರು.
ಹ್ಮ್.
ಎಂಥ ಆರ್ಟಿಸ್ಟೇ ಆಗಲಿ ಪಿಕ್ಚರ್ ಚೆನ್ನಾಗಿ ಬರುತ್ತೆ ಅಂದರೆ A K forty seven first time ಓಂಪುರಿನ ಕರ್ಕೊಂಡು ಬಂದವರು.
ಹಾ ಹಾ.
ಓಂಪುರಿ ಹತ್ರ ಮಾಡಿಸಿ, ಓಂಪುರಿ ಇದು ಮುರಡ್ ಜಂಜರಾ ಹಿಲ್ಸ್ ಅಂತ ಅಂದ್ಬಿಟ್ಟು ಅಲ್ಲಿ ಪೂನಾ ಹತ್ರ ಅಲ್ಲೆಲ್ಲ ಶೂಟಿಂಗ್ ಒಳ್ಳೆ ಇದು ಅಲ್ಲಿ ಶೂಟಿಂಗ್ ಎಲ್ಲ ಆಯಿತು.
ಹ್ಮ್ ಹ್ಮ್.
ಅಲ್ಲಿ ಇದು ಮಾಡ್ಬೇಕಾದ್ರೆ ಅವನು ಸ್ಟಿಲ್ ಫೋಟೋಗ್ರಾಫರ್ ವಿಜಯ್ ಅಂತಂದ್ಬಿಟ್ಟು ಮರಳು ಇದಾಗಿ ಗಾಳಿ ಬಂದು ಮರಳಲ್ಲಿ ಮುಚ್ಕೊಂಡು ತೀರ್ಕೊಂಡ್ಬಿಟ್ಟ ಅಲ್ಲಿ.
ಹೌದು. ಹ್ಮ್.
ಎ ಕೆ ಫಾರ್ಟಿ ಸೆವೆನಲ್ಲಿ ಅದೊಂದು ಕೆಟ್ಟ ಇದು ಇದಾಯಿತು.
ಹಾ ಹಾ ಹಾ. ಹ್ಮ್.
ಎ ಕೆ ಫಾರ್ಟಿ ಸೆವೆನ್ ಅಲ್ಲ, ಸಿಂ ಸಿಂಹದ ಮರಿ.
ಏಕೆ ಹಾಂ ಸಾರಿ ಸಾರಿ ಸಿಂಹದ ಮರಿಲಿ.
ಸಿಂಹದ ಮರಿ. ಹಾ ಹಾ ಹಾ. ಅದು ನಡೆದಿದ್ದು ಅಲ್ಲಿ ಸಿಂಹದ ಮರಿನಲ್ಲಿ.
ಹೌದು, ಸಿಂಹದ ಮರಿನಲ್ಲಿ ರಾಜಸ್ಥಾನದಲ್ಲಿ ನಡೆದಿದ್ದದು. ramu ಬಗ್ಗೆ ಏನು ಅಂತಂದರೆ ಅವರು ಆ್ಯಕ್ಷನ್ ಓರಿಯೆಂಟೆಡ್ ಪಿಕ್ಚರ್ಗೆ ಹೆಚ್ಚು ಒತ್ತು ಕೊಟ್ಟವರು ಅನ್ನೋದು ಬಿಟ್ಟರೆ ಬೇರೆ ಏನಿಲ್ಲ.
ಹ್ಮ್
ಕೋಟಿ ಅಂತ ರೂಪಾಯಿ ಖರ್ಚು ಮಾಡೋರು. ಆಮೇಲೆ ಕೊನೆಗೆ ಎಲ್ಲ ಆರ್ಟಿಸ್ಟ್ ಯಾವ ಇಂಥ ಆರ್ಟಿಸ್ಟನ್ನು ಹಾಕ್ಕೊಂಡಿದ್ದಾರೆ ಅಂತ ಆದರೆ ಕೊನೆಯವರೆಗೂ ಅವ್ರಿಗೆ Puneet Raj Kumar ಹಾಕೊಂಡು ಒಂದು ಪಿಕ್ಚರ್ ಮಾಡಬೇಕು ಅನ್ನೋ ಆಸೆ ಇತ್ತು. ಅದು ಆಸೆ ಆಸೆಯಾಗೇ ಉಳ್ಕೊಂಡ್ಬಿಡ್ತು.
ಹ್ಮ್ ಹ್ಮ್
ಕೊನೆಗೆ ಅವರು Puneet Raj Kumar ಪಿಕ್ಚರ್ ಮಾಡೋಕ್ಕೆ ಆಗಲಿಲ್ಲ.
ಹ್ಮ್
ಶಿವರಾಜ್ ಕುಮಾರನ್ನು ಹಾಕ್ಕೊಂಡು ಮಾಡಿದ್ರು, ರಮೇಶನ್ನು ಹಾಕ್ಕೊಂಡು ಮಾಡಿದ್ರು, ಎಲ್ಲರನ್ನೂ ಹಾಕ್ಕೊಂಡು ಮಾಡಿದ್ದಾರೆ ಇವರು ಅವರು ಅಂತಲ್ಲ.
ಹ್ಮ್
ಎಲ್ಲರನ್ನು ಹಾಕೊಂಡು ಮಾಡಿದ್ರು. ಆ ಒಂದು ಇದರಲ್ಲಿ ಅವ್ರಿಗೆ ಅದೇ ಕೆಲವೊಂದು ಆರ್ಟಿಸ್ಟ್ಗಳ ಹತ್ರ ಹೋಗಲೇ ಇಲ್ಲ, ಹೋಗ್ಲಿಲ್ಲ ಅನ್ನೋದಕ್ಕೆ ಅದು ಅವ್ರುಗಳು ಈಗಿಲ್ಲ ಆಗಿಲ್ಲ ಅಂತಂದ್ಬಿಟ್ಟು ಡೇಟ್ ಇದಾಗಿ ಕೊನೆಗೆ ಆ ಥರದ್ದು ಇದೆಲ್ಲ ಇದೆ.
ಹ್ಮ್ ಹ್ಮ್ ಅದೇ ಕನ್ನಡದಲ್ಲಿ ಸಹ ಒಂದು ಅದ್ದೂರಿ ಸಿನಿಮಾಗಳು ಬರಬೇಕು ಅಂತ ಹೇಳಿ.
ಅದ್ದೂರಿ ಶ್ರೀಮಂತ ಚಿತ್ರಗಳ ಇನ್ನೊಂದು ಹೆಸರೇ ramu.
ಹ್ಮ್
ಅವರು ಇದು ಹೇಳ್ಬೇಕು ಅಂದ್ರೆ ಆಕ್ಷನ್ ಓರಿಯೆಂಟ್, ಅವರು ಸೆಂಟಿಮೆಂಟ್ ಪಿಕ್ಚರ್ಗಳು ತುತ್ತಾಮುತ್ತ ಒಂದು ಬಿಟ್ರೆ ಇನ್ನು ಮಿಕ್ಕಿದ್ದೆಲ್ಲ ಅವರು ತೆಗೆದಿರೋದು ಆಕ್ಷನ್ ಓರಿಯೆಂಟೆಡ್ ಪಿಕ್ಚರ್ ಏನೇನೆ.
ಹ್ಮ್
ಹೆಂಡ್ತಿನ ಹಾಕೊಂಡು malashri ಅವರನ್ನ ಹಾಕೊಂಡು ಕೂಡ ಅವ್ರು ಪಿಕ್ಚರ್ ಮಾಡಿದ್ದು ಆಕ್ಷನ್ ಓರಿಯೆಂಟೆಡ್ ಪಿಕ್ಚರ್ ಏನೇನೆ.
ಹ್ಮ್ ಅಂದ್ರೆ ಅದಕ್ಕಾಗಿ ಅವರು ಆಸ್ತಿ ಪಾಸ್ತಿ ಮಾರೋದಕ್ಕೂ ಹಿಂದೆ ಮುಂದೆ ನೋಡ್ತಿರ್ಲಿಲ್ಲ.
ಆಸ್ತಿ ಪಾಸ್ತಿ ಪಾಪ ಅವ್ರು ಯಾವತ್ತೂ ಮಾಡಲಿಲ್ಲ.
ಹಾ
ಅವರು ಆಕ್ಚುಲಿ ಗುಲ್ಬರ್ಗ ಏರಿಯಾಗೆ ಡಿಸ್ಟ್ರಿಬ್ಯೂಟರ್ ಆಗಿ ಬಂದವರು.
ಹ್ಮ್ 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 ಹ್ಮ್
ಆಮೇಲೆ ಒಂದು ಚಿಕ್ಕ ಪಿಕ್ಚರ್ ಮಾಡಿದ್ರು, ಗೋಲಿ ಬಾರ್ ಮಾಡಿದ್ರು. ಗೋಲಿ ಬಾರ್ ಆಗುತ್ತು ಹಾಗೆ one by one step by step ಇದು ಮಾಡಿಕೊಂಡು ಗೋಲಿ ಬಾರ್ ಆಗುತ್ತು, ಲಾಕ್ ಅಪ್ ಡೆತ್ ಮಾಡಿದ್ರು.
ಹ್ಮ್ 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 ಹ್ಮ್
ಆಮೇಲೆ ಸಿಂಹದ ಮರಿ ಮಾಡಿದ್ರು, ಶಿವರಾಜ್ ಕುಮಾರನ್ನ ಇದು ಮಾಡಿ ಶಿವ ಸಿಂಹದ ಮರಿ ಮಾಡಿದ್ರು.
ಹ್ಮ್ A K forty ಸೆವೆನ್.
ಸಿಂಹದ ಮರಿ ಚೆನ್ನಾಗೋಯ್ತು. ಸಿಂಹದ ಮರಿ ಚೆನ್ನಾಗೋದ್ಮೇಲೆ ಎ ಕೆ ಫಾರ್ಟಿ ಸೆವೆನ್ ಮಾಡಿದ್ರು.
ಹ್ಮ್
ಆ ಥರ ಒನ್ ಬೈ ಒನ್ ಇದು ಮಾಡ್ಕೊಂಡು.
ಅಂದ್ರೆ ಒಂದೊಂದು ಚಿತ್ರನೂ ಜ್ಞಾಪಿಸ್ಕೊಳ್ಳೋ ತರ ಮಾಡಿದ್ರು.
ಹ್ಞೂ, ಎ ಕೆ ಫಾರ್ಟಿ ಸೆವೆನ್ ಮಾಡಿದಾಗಂತೂ A K forty seven first show ಇದೇ ಬಂದು ಪ್ರೀಮಿಯರ್ ಶೋ ಊರ್ವಶಿನಲ್ಲೇ ತೋರಿಸಿದ್ರು.
ಹ್ಮ್
ಎಷ್ಟು ಚೆನ್ನಾಗಿತ್ತು ಅಂದ್ರೆ ಆ ಎ ಕೆ ಫಾರ್ಟಿ ಸೆವೆನ್ ಆ effect D T S first D T S effect Kannada ಇದು ಫಸ್ಟ್ ಡಿ ಟಿ ಎಸ್ ಪಿಕ್ಚರು.
ಹ್ಮ್ ಹ್ಮ್ ಹಾ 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 ಇವತ್ತು ramu ಅವರು ನಮ್ಮ ಜೊತೆನಲ್ಲಿ ಇಲ್ಲ.
ಹೌದು.
ಹಾಗಾಗಿ ಮತ್ತೆ ಕನ್ನಡದಲ್ಲಿ ಅದ್ದೂರಿ ಸಿನಿಮಾಗಳನ್ನ ಇವತ್ತು ಬೇರೆ ಒಂದು ಲೆಕ್ಕಾಚಾರದಲ್ಲಿ ತೆಗಿತಾ ಇದ್ದಾರೆ. ಇರಲಿ, ಮತ್ತೊಬ್ಬ ನಿರ್ಮಾಪಕರು ಮುನಿರತ್ನಂ ಅವ್ರ ಬಗ್ಗೆ ಹೇಳಿ, ಅವರ ನಿಮ್ಮ ಒಡನಾಟದ ಬಗ್ಗೆ.
ಮುನಿರತ್ನ ಅಂತಂದ್ರೆ ಮುನಿರತ್ನ ಅವ್ರ ಬಗ್ಗೆ ನಿಜವಾಗ್ಲೂ ಅವರೊಂದು ದೇವರು ಅಂತ ಹೇಳಿದ್ರು ತಪ್ಪಾಗಲ್ಲ.
ಹ್ಮ್
ಯಾಕೆಂದ್ರೆ ಅವರು ಆಂಟಿ ಪ್ರೀಸೆ ಪಿಕ್ಚರಿಂದ ಚಿತ್ರದ ನಿರ್ಮಾಪಕರಾದರು.
ಹ್ಮ್
ಇವತ್ತಿನ ದಿವಸ ಎಕ್ಸ್ ಮಿನಿಸ್ಟರ್ ಆಗಿದ್ದಾರೆ.
ಹ್ಮ್
ಏನು ಅಂತಂದ್ರೆ ಅವ್ರಿಗೆ ಪಿಕ್ಚರ್ ಅಂತಾರೆ ಇಂಥ ಮಾಡಬೇಕು ಅಂದ್ರೆ ಇಂಥ ಪಿಕ್ಚರ್ ಮಾಡ್ದೇನೆ ಜನ ನೋಡೋದು ಅನ್ನೋ ಮಟ್ಟಕ್ಕೆ ಅವರು ಅವ್ರಿಗೆ ಹೇಳಬೇಕು ಅಂತಂದ್ರೆ ಆಂಟಿ ಪ್ರೀಸೆ ಮಾಡಿದ್ರು. ಆಂಟಿ ಪ್ರೀಸೆ ಮಾಡಿ ಪಿಕ್ಚರ್ ಸಕ್ಸಸ್ ಆಯಿತು. ಆಮೇಲೆ ಕಂಬಾಲಹಳ್ಳಿ ಮಾಡಿದ್ರು, ಕಂಬಾಲಹಳ್ಳಿನೂ ಚೆನ್ನಾಗಿ ಹೋಯ್ತು.
ಹ್ಮ್
ಆಮೇಲೆ ಇದ್ದಿದ್ದು ಅವರು ರಕ್ತ ಕಣ್ಣೀರು ಮಾಡಿದ್ರು.
ಹಾ
ರಕ್ತ ಕಣ್ಣೀರು ಪಿಕ್ಚರ್ ಮಾಡಿದಾಗ ತುಂಬ ಗ್ರ್ಯಾಂಡ್ ಆಗಿ ಮಾಡಿದ್ರು. ಉಪೇಂದ್ರನ್ ಫಸ್ಟ್ ಟೈಮ್ ಹಾಕಿ ಸಾಧು ಕೋಕಿಲನ್ ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡಿದ್ರು ಡೈರೆಕ್ಟರ್ ಆಗಿ.
ಹ್ಮ್ ಡೈರೆಕ್ಷನ್. ಹೌದು.
ಮಾಡಿದಾಗ ಆ ಪಿಕ್ಚರ್ಗೆ ಸಾಕಷ್ಟು ಮುಹೂರ್ತದಲ್ಲಿ ನೆಗೆಟಿವ್ ಇದಾಗೆ ಬಂತು. ಈಗ ಯಾರು ನೋಡ್ತಾರೆ ಅದು ತಮಿಳಲ್ಲಿ ಎಂ ಆರ್ ರಾಧಾ ಮಾಡಿದ ಪಿಕ್ಚರು, ಆ ಪಿಕ್ಚರ್ ನೀವಾಗ ಯಾರು ನೋಡ್ತಾರೆ?
ಹಾ ಹಾ ಹಾ
ಇವಾಗೆಲ್ಲ ಕುಷ್ಠರೋಗ ಅನ್ನೋದು ಲೆಪ್ರಸಿ ಅನ್ನೋದು ಮೈನಸ್, ಈಗ ಈಗ ಏನಿದ್ರು ಏಡ್ಸು ಹಂಗೆ ಅಂತ ಅವ್ರು ಅದನ್ನ ತಲೆ ಕೆಡಿಸ್ಕೊಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದ್ದಿದ್ದು ಆ ಪಿಕ್ಚರನ್ನ ಸಾಧು ಕೋಕಿಲ ಅಂತ ಕೊಟ್ಟು, ಅಂದ್ರೆ ಮಾತ್ರ ಒಂದ್ ಹೇಳ್ಬೇಕು ಅಂತಂದ್ರೆ ಪ್ರತಿಯೊಬ್ರು ನಿರ್ಮಾಪಕರು ಹೇಳ್ತಾರೆ ನಮ್ಗೆ ಪಿಕ್ಚರ್ ಹಾಕಿದ ಬಂಡವಾಳ ಬರ್ಲಿಲ್ಲ, ಇನ್ನೊಂದು ಅವನ ನಮ್ಗೆ ಡೈರೆಕ್ಟ್ರು ಹಿಂಗಾಯ್ತು ಹಂಗಾಯ್ತು ಅಂತ.
ಹ್ಮ್
ಇದನ್ನ ನಾನು ಹೇಳೋದಿಷ್ಟೇನೆ, ಒಬ್ರು ಮುನಿರತ್ನ ಅಂತ ಪ್ರತಿಯೊಬ್ರು ಮುನಿರತ್ನ ನೋಡ್ ಕಲ್ತ್ಕೋಬೇಕು ಅಂತ ಬಿಟ್ಟು.
ಹ್ಮ್
ಯಾಕೆಂದ್ರೆ ಅವರು ಒಂದು ಪಿಕ್ಚರ್ ಶುರು ಮಾಡ್ಬೇಕಾದ್ರೆ ಅರವತ್ತು ದಿವಸ ಶೆಡ್ಯೂಲ್ ಅಂದ್ರೆ ಅರವತ್ತು ದಿವಸ ಸೆಟ್ ಬಿಟ್ಟು ಹೋಗೋದಿಲ್ಲ ಅವರು.
ಹ್ಮ್ ಹಾ ಹಾ ಹಾ
ಅಂದ್ರೆ ಶೂಟಿಂಗ್ ಸ್ಪಾಟಲ್ಲೇ ಇರ್ತಾರೆ.
ಹ್ಮ್
ಏನ್ ಪ್ರಾ ಬೇಕು ಬೇಡ ಎಲ್ಲಗಳನ್ನು ಫುಲ್ಫಿಲ್ ಮಾಡಿಕೊಂಡು ಆ ಪಿಕ್ಚರ್ ಎಷ್ಟು ಚೆನ್ನಾಗಿ ಬರಬೇಕೋ ಅಷ್ಟು ಅವರು ಅದು ಒದ್ದಾಡ್ತಾರೆ, ಹ್ಮ್ ಆ ಥರ ಅವರು ಬೇರೆ ಇನ್ಯಾವ ಇದಕ್ಕೂ ಇದು ಮಾಡೋದಿಲ್ಲ ಅಷ್ಟು.
ಹ್ಮ್ ಸಹಕಾರ ಕೊಡ್ತಾರೆ. ಹ್ಮ್ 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 ಹ್ಮ್
ಆ ಥರ ಇದು ಮಾಡಿದಾಗ ಪಿಕ್ಚರು ಆ ನಿರ್ಮಾಪಕ ಇಲ್ಲೇ ಕೂತಿದ್ದಾರೆ ಅನ್ನೋ ಒಂದು ಭಯಕ್ಕಾದ್ರು ಚೆನ್ನಾಗಿ ಮಾಡ್ತಾರೆ ಆ ಡೈರೆಕ್ಟರ್ಗಳು.
ಹ್ಮ್ ಹಾಂ ಹಾಂ
ಇಲ್ಲ ಅಂತಂದ್ರೆ ಅವ್ರಿಗೂ ಅಂತಾರೆ ಯಾವಾಗಲೂ ಬರ್ತಾರೆ ಹೋಗ್ತಾರೆ, ಅಷ್ಟರೊಳಗೆ ಮುಗಿಸ್ಕೋಬೋದು ಅನ್ನೋ ಇದು ಬರುತ್ತೆ. ಅವರ ಪಿಕ್ಚರ್ ಮಾ ಅದು ರಕ್ತ ಕಣ್ಣೀರು ಮಾಡಿದ್ರು. ಆಮೇಲೆ ಸುರಸುಂದರಾಂಗಿ ಅಂತಂದ್ಬಿಟ್ಟು ಅದೊಂದು ಹಾಂ ಕಟಾರಿ ವೀರ ಸುರಸುಂದರಾಂಗಿ ಪಿಕ್ಚರ್ ಮಾಡಿದ್ರು.
ಹಾಂ ಕಟಾರಿ ವೀರ ಸುರಸುಂದರ. ಹ್ಮ್ ಹ್ಮ್
ಅದಾದಮೇಲೆ ಕುರುಕ್ಷೇತ್ರ ಮಾಡಿದ್ರು.
ಹ್ಮ್
ಕುರುಕ್ಷೇತ್ರನೂ ಸುಮಾರು ಜನ ಅವಾಗ ಇದು ಮಾಡಿದ್ರು. ಅದಕ್ಕೆ ಅವ್ರು ಏನು ಮಾಡಿಬಿಟ್ರು, ಮುನಿರತ್ನ ಕುರುಕ್ಷೇತ್ರ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು. ಅದ್ರಲ್ಲಿ ಏನೇ ಚೇಂಜ್ ಆದ್ರೂ ಅವಾಗ ನಾನು ಹಾಕೊಂಡಿರೋ ಮುನಿರತ್ನ ಕುರುಕ್ಷೇತ್ರ ಅಂತ, ನಾನೇನು ಮಹಾಭಾರತದ ಕುರುಕ್ಷೇತ್ರ ಅಂತ ಇದನ್ನೇ ಇದು ಮಾಡಿದ್ರು.
ಹಾಂ ಹಾಂ
ಅಂದರೆ ಅಲ್ಲೂ ಅಷ್ಟೇ, ಸ್ಟಾರ್ ಕ್ಯಾಸ್ಟ್ ವಿಷಯದಲ್ಲಿ ಈ Darshan ಅವರೇ ಹೇಳ್ಬಿಟ್ರು ಒಂದ್ಸತಿ, ಏನಾದರೂ ಮೈಥಾಲಜಿಕಲ್ ಪಿಕ್ಚರ್ ಅಂತ ಮಾಡಬೇಕು ಅಂದರೆ ಮುನಿರತ್ನನ ಇದು ಮಾಡ್ಬೇಕಂటే ಮುನಿರತ್ನ ಬಿಟ್ಟು ಇಲ್ಲಿ ಯಾರು ಇಲ್ಲಿ ಮಾಡೋ ತಾಕತ್ತು ಇಲ್ಲ ಆ ಥರ ಅನ್ನೋ ಥರ ಅವರು ಹೇಳೋಬಿಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದರೆ ಅವರು ಎಂಬತ್ತು ಕೋಟಿ ತೊಂಬತ್ತು ಕೋಟಿ ಆವತ್ತಿನ ಆಗಿನ ಕಾಲ ನೂರು ಕೋಟಿ ಆಗಿರ್ಬೇಕದು ಕುರುಕ್ಷೇತ್ರ.
ಹ್ಮ್ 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 ಹ್ಮ್
ಆ ಥರ ಖರ್ಚು ಮಾಡಿ ಮಾಡೋ ಇವತ್ತಿನ ದಿವಸ ಯಾರೂ. ಇದಕ್ಕೆ ಒಂದು ಹಿಂದೆ ನಿಮ್ಗೆ ಒಂದು ಸಣ್ಣ ಎಕ್ಸಾಂಪಲು ಕೊಟ್ಟಿದ್ದೆ, ಯಾವುದು ನೃಪತುಂಗ ಇವೆಲ್ಲ ಯಾತಕ್ಕೆ ಡ್ರಾಪ್ ಆಯಿತು ಅನ್ನೋದ್ರ ಬಗ್ಗೆ.
ಹ್ಮ್ ಹಾಂ ಹಾಂ ಹಾಂ
ಆ ಥರ ಇದ್ದಿದ್ದಾಗ ಇವರು ಅಷ್ಟು ರಿಸ್ಕ್ ತಗೊಂಡು ಅಷ್ಟು ಜನ ಸ್ಟಾರ್ ಕ್ಯಾಸ್ಟ್ ಹಾಕಿ ಮಾಡುವ ಬೇಕು ಅನ್ನೋದೇನು it's not A joke.
ಹ್ಮ್ ಹೌದು.
ಅಷ್ಟು ಚೆನ್ನಾಗಿ ಮಾಡಿ ಆ ಥರದ ಜನಕ್ಕೆ ರೀಚ್ ಆಗೋ ಥರ ಅದು ಪ್ರತಿಯೊಂದು ಅವ್ರು ಏನು ಪಿಕ್ಚರ್ ರೆಡಿ ಆದ ತಕ್ಷಣ ರಿಲೀಸ್ ಮಾಡಬೇಕು, ಅದು ಇದು ರಿಲೀಸ್ ಮಾಡ್ತೀನಿ, ಪ್ರತಿಯೊಂದು ಕಾಂಟ್ಯಾಕ್ಟಲ್ಲಿ ಇರ್ತಾರೆ.
ಹ್ಮ್ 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 ಹ್ಮ್
ಕಲೆಕ್ಷನ್ ವೈಸ್ ಆಗಲಿ ಅದಕ್ಕೆ ಏನು ಮಾಡ್ಬೋದು ಪ್ರತಿಯೊಂದು.
ಹ್ಮ್
ನಿಜ ಹೇಳಬೇಕು ಅಂದರೆ ಅವ್ರ ಥರ ಒಬ್ಬ ನಿರ್ಮಾಪಕನ ನಾನು ನೋಡಿರಲಿಲ್ಲ ಅಷ್ಟು ಚೆನ್ನಾಗಿ. ಏನಂತಾರೆ, ನನಗೆ ಇವತ್ತಿಗೂ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ಎನಿ ಪ್ರಾಬ್ಲಮ್ ಅಂತಾರೆ ಲಾಸ್ಟಲ್ಲಿ ಫೋನ್ ಏನಿದ್ರು ಪಾಪ ನನಗೆ ನಮ್ಮ ಅಕ್ಕನ ಕಳ್ಕೊಂಡು, ನಾನು ಆವಾಗ ಕೋವಿಡ್ ಟೈಮಲ್ಲಿ ನಮ್ಮ ಅಕ್ಕನ ಕಳ್ಕೊಂಡೆ, ನಾನು ಸ್ವಲ್ಪ ತೊಂದರೆನಲ್ಲಿದ್ದಾಗ ನನಗೆ ಪಾಪ ಫಸ್ಟ್ ಹೆಲ್ಪ್ ಮಾಡಿದವರೇ ಮುನಿರತ್ನ.
ಹ್ಮ್ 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 ಹ್ಮ್
ಅವರ ಬಗ್ಗೆ ನಾ ಏನು ಹೇಳೋದು ಕಮ್ಮಿ. ಇವತ್ತಿನ ದಿವಸ ನೋಡಿ, ಹಾಗೆ ಹೇಳ್ಬೇಕು ಅಂದ್ರೆ ರಾಜರಾಜೇಶ್ವರಿ ನಗರದಲ್ಲಿ ಎಮ್ ಎಲ್ ಎ ಆಗಿದ್ದಾರೆ, ಅವರನ್ನ ಪೂಜೆ ಮಾಡ್ತಾರೆ ಅಲ್ಲಿ ಜನ.
ಹ್ಮ್ ಹ್ಮ್ ಹ್ಮ್
ಒಂದ್ ದಿವಸ ನಾನು ಹಂಗೇನೆ ಯಾತಕ್ಕೆ ಇಷ್ಟೊಂದು ಇದು ಮಾಡ್ತಾರೆ ಹಾಗೆ ಅಂತ, ಸರ್ ಅವ್ರು ಯಾವ ಮೂಲಭೂತ ಸೌಲಭ್ಯಗಳ ಏನಿದೆ ಅದೆಲ್ಲ ಕೊಟ್ಟು ನಮಗೆ ಇವತ್ತಿನ ದಿವಸ ಹಬ್ಬ ಅಂತಂದಾಗ ನಮಗೆ ನೋಡಿ ಸರ್, ಮುಸ್ಲಿಮ್ಸ್ ಹಬ್ಬ ಬಂತು ಅಂದ್ರೆ ರಂಜಾನ್ ಆ ಥರ ಬಂತು ಅಂತಾರೆ, ನಮಗೆ ಬಟ್ಟೆ ಪ್ರಾವಿಷನ್ ಕೊಡ್ತಾರೆ.
ಹ್ಮ್
ಹಿಂದೂದಲ್ಲಿ ನಿಮಗೆ ಯುಗಾದಿಗೆ ದೀಪಾವಳಿಗೆ ನಿಮಗೆ ಬಟ್ಟೆ ಪ್ರಾವಿಷನ್ ಕೊಡ್ತಾರೆ.
ಹ್ಮ್
ಇನ್ನೇನು ಸರ್ ಯಾವ ಎಮ್ ಎಲ್ ಎ ಆ ಥರ ಕೊಡ್ತಾನೆ ಅಂತಂದ್ಬಿಟ್ಟು ಅದು ಜನಗಳಿಗಂತೂ ಅವರು ಅಷ್ಟು ಇಡೀ ಕಾನ್ಸ್ಟಿಟ್ಯೂಯೆನ್ಸಿಗೆ ಕುರುಕ್ಷೇತ್ರ ಪಿಕ್ಚರ್ ತೋರಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಇಡೀ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಹತ್ತು ಲಕ್ಷ ಜನ ಅಲ್ಲ ಐದು ಲಕ್ಷ ಜನನೇ ಇರಲಿ, ಐದು ಲಕ್ಷ ಇಂಟು ನೂರು ಲೆಕ್ಕ ಹಾಕಿ ಎಷ್ಟಾಯ್ತು ಅಂತ, ಅಲ್ಲೇ ಐದು ಕೋಟಿ ರೂಪಾಯಿ ಆಗೋಯ್ತು.
ಹ್ಮ್ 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 ಹ್ಮ್
ಆ ಥರದ್ದು ಒಂದು ಇದು. ಯಾರನ್ನೇ ಆಗಲಿ ಅವರು ಈಗ ನಿಮ್ಮನ್ನ ಇಂಟ್ರೊಡ್ಯೂಸ್ ಮಾಡೋರು ಬನ್ನಿ ಕೂತ್ಕೊಳ್ಳಿ, ಏನೋ ಹಿಂದೆ ಏನು ಮಾಡ್ತಾ ಇದ್ರಿ ಅದೆಲ್ಲ ಎಷ್ಟು ಇದಾಗಿ ಮಾತಾಡ್ತಾರೆ ಅಂದರೆ ಅವ್ರ ಹತ್ರ ಕೂತ್ಕೊಂಡ್ರೆ ಅಷ್ಟು ಇದು ವಿಷಯಗಳಂತೂ ಸಾಕಷ್ಟು ಸಿಗತ್ತೆ.
ಹ್ಮ್ ಹ್ಮ್
ಅಷ್ಟರ ಮಟ್ಟಿಗೆ ಇದು ಜೆ ಪಿ ಪಾರ್ಕ್ ಅದೆಲ್ಲ ಅವರೇನೇ ಇಂಪ್ರೂವ್ ಮಾಡಿದ್ದು.
ಹ್ಮ್ ಹ್ಮ್
ಹೇಳಿದ ಕೆಲಸ ಅಂತಂದು ಬಿಟ್ರೆ ಅವರನ್ನ ಬಿಟ್ರಿಲ್ಲ ಅಂತ ಹೇಳ್ಬೋದು. Ambarish ಗೂ ಅಷ್ಟೇನೆ, ಅವರು ಇದು ಕಟಾರಿ ವೀರ ಸುರಸುಂದರ ಹಿಂಗೆ ಆಗಲಿ ಅಥವಾ ಇದರಲ್ಲೂ ಅಷ್ಟೇನೆ. ಪಾಪ ಈ ಪಿಕ್ಚರಲ್ಲಿ ಅವ್ರಿಗೆ ಅವರು Ambarish ಹೇಳಿಸ್ಕೊಳ್ಳೇ ಇಲ್ಲ ಮುನಿರತ್ನ ಹತ್ರ.
ಹ್ಮ್ ಹ್ಮ್
ಡಬ್ಬಿಂಗ್ ಕೂಡ ಅದೇನು ಅವ್ರಿಗೆ ಇದಾಗಿ ಮನಸ್ಸಿಗೆ ಬಂದ್ಬಿಡ್ತು ಏನು ಕತೆನೋ ಅಂತ ಆ ಡಬ್ಬಿಂಗ್ ಕೂಡ ಅವರು ಮುನಿರತ್ನ ನೋಟಿಸ್ಗೂ ತರದೆ ಡಬ್ಬಿಂಗ್ ಮುಗಿಸ್ಕೊಂಡು ಹೊರಟೋಗ್ಬಿಟ್ರು.
ಹ್ಮ್ ಯಾವುದರಲ್ಲಿ?
ಇದು ಕುರುಕ್ಷೇತ್ರದಲ್ಲಿ.
ಕುರುಕ್ಷೇತ್ರ. ಹ್ಮ್. ರಾಜೇಂದ್ರ ಸಿಂಗ್ ಬಾಬು ಅವರ ಜೊತೆಯಲ್ಲಿ ನಿಮ್ಮ ಅನುಭವಗಳನ್ನು ಹೇಳಿ.
ರಾಜೇಂದ್ರ ಸಿಂಗ್ ಬಾಬು ಅಂತಂದ್ರೆ ರಾಜೇಂದ್ರ ಸಿಂಗ್ ಬಾಬುಗೂ ನನಗೆ ಪರಿಚಯ ಆಗಿದ್ದು ಪ್ರಜಾಮತ ಪತ್ರಿಕೆ ಮೂಲಕನೇ.
ಹೌದೌದು,
ಅವ್ರ ಅಪಾಯಿಂಟ್ಮೆಂಟ್ ತೊಗೊಂಡು ಇಂಟರ್ವ್ಯೂ ಮಾಡಿ ಆವಾಗ ನಿಮ್ಮ ಬರವಣಿಗೆ ಚೆನ್ನಾಗಿದೆ, ನಿಮ್ಮನ್ನು ಪಿ ಆರ್ ಒ ಮಾಡ್ತೀನಿ ಅಂತ ಕರೆದು ನನ್ನನ್ನು ಪಿ ಆರ್ ಒ ಕೆಲಸ ಕೊಟ್ಟು ನನಗೆ ಗಾಡ್ ಫಾದರ್ ಅವರೇನೇನೆ.
ಅವರೇನೆ.
ಆದರೆ ಮಾತ್ರ ರಾಜೇಂದ್ರ ಸಿಂಗ್ ಬಾಬು ನಾನು ಇವತ್ತಿಗೂ ಪುಟ್ಟಣ್ಣ ಕಣಗಲ್ ಬಿಟ್ಟರೆ ನಾನು ಅತಿ ಹೆಚ್ಚು ಇಷ್ಟಪಡುವಂಥ ಒಬ್ಬ ವ್ಯಕ್ತಿ ಇದ್ದಾರೆ ಅಂದರೆ ಅದು ರಾಜೇಂದ್ರ ಸಿಂಗ್ ಬಾಬು.
ಹ್ಮ್
ಅವ್ರಿಗೆ ಏನಂತಾರೆ, ಯಾವತ್ತೂ ನಾ ಪಿಕ್ಚರ್ ಕನ್ನಡ ಪಿಕ್ಚರ್ ಅನ್ನೋದು ಹಾಲಿವುಡ್ ರೇಂಜಲ್ಲೇ ಇರಬೇಕು ಅನ್ನೋ ಅಷ್ಟರ ಮಟ್ಟಿಗೆ ಇದಾದವರು ಅವರು.
ಹ್ಮ್ ಹ್ಮ್ ಹ್ಮ್
ಅವ್ರು ಯಾವತ್ತೂ ಅಯ್ಯೋ ಏನೋ ಒಂದು ಕನ್ನಡ ಪಿಕ್ಚರ್ ಮಾಡಬೇಕು, ಮುಗಿಸ್ಬೇಕು ಆ ಥರದ್ದು ಇದಕ್ಕೆ ಅಲ್ವೇ ಅಲ್ಲ. ನೋಡಿ ಅವ್ರದ್ದು ಒಂದೊಂದು ಪಿಕ್ಚರು ಡಿಫ್ರೆಂಟ್ ಶೇಡ್ಗಳೇ ಇದೆ. ಒಂದು ಪಿಕ್ಚರ್ಗೂ ಒಂದು ಇನ್ನೊಂದು ಪಿಕ್ಚರ್ಗೂ ನೀವು ಕಂಪೇರ್ ಮಾಡೋಕ್ಕಾಗೋದೇ ಇಲ್ಲ.
ಹೌದು. ಹ್ಮ್
ಅಷ್ಟ ಒಳ್ಳೆ ಡೈರೆಕ್ಟ್ರು. ಎಷ್ಟು ನಿಜ ಹೇಳಬೇಕು ಅಂತಂದರೆ ಬಂಧನ ಪಿಕ್ಚರ್ ಮಾಡಿದ್ರು.
ಹ್ಮ್
ಬಂಧನ ಪಿಕ್ಚರ್ ಮಾಡಿದಾಗ ಅದಕ್ಕೆ ಮುಂಚೆ ಹೇಳಬೇಕು ಅಂತಾರೆ ಅವರು ನಾಗರಹೊಳೆ ಮಾಡಿದಾಗ ನಾಗರಹೊಳೆನಲ್ಲಿ ಸೆಕೆಂಡ್ ಲೈಫು Vishnuvardhan ಗೆ.
ನಾಗರಹೊಳೆ. ಹ್ಮ್ ಹ್ಮ್ ಹ್ಮ್
Vishnuvardhan ಅವಾಗ ಸುಮಾರು ಪಿಕ್ಚರು ಇದಾಗಿದ್ರಿಂದ ಕೈ ಕೊಟ್ಟಿದ್ರಿಂದ ನಾಗರಹೊಳೆ ಅವರನ್ನು ತಿರ್ಗಾ ಎತ್ತಿ ಇದು ಮಾಡ್ತು.
ಹ್ಮ್ ಹ್ಮ್
ನಾಗರಹೊಳೆ ಮಾಡಿದ್ಮೇಲೆ ಆಮೇಲೆ ಗಂಡು ಬೇರುಂಡ ಮಾಡಿದ್ರು, ಕಿಲಾಡಿ ಜೋಡಿ ಮಾಡಿದ್ರು.
ಹ್ಮ್ ಹೌದು.
ಯಾವ ಪಿಕ್ಚರನ್ನು ಕಾಂಪ್ರಮೈಸ್ ಅಂತೂ ಆಗಿಲ್ಲ. ರಿಚ್ ಪಿಕ್ಚರ್ ಅಂತಂದರೆ ಆ ಥರ ಒಂದು ಇದನ್ನು ಅವರು ಯಾವುದೇ ಒಂದು ಯಾವುದೇ ಒಂದು ತೆಲುಗು ಪಿಕ್ಚರ್ ಅಂದ್ರೆ ಈ ರೇಂಜಿಗೆ ನಾನು ಪಿಕ್ಚರ್ ಮಾಡಬೇಕು ಅನ್ನೋ ಅಷ್ಟರ ಮಟ್ಟಿಗೆ ಅದು.
ಹ್ಮ್
ನಿಜ ಹೇಳಬೇಕು ಅಂತಂದರೆ ಮುತ್ತಿನ ಹಾರ ಪಿಕ್ಚರ್ ಮಾಡಿ ಪಾಪ ಅವ್ರ ತಾಯಿ ಕೊನೆವರೆಗೂ ಬೇಜಾರು ಮಾಡ್ಕೊಂಡು ಸದಾಶಿವನಗರದಲ್ಲಿರೋ ಸೈಟ್ ಕೂಡ ಕಳ್ಕೊಂಡ್ರು ಅವರು.
ಹ್ಮ್ ಹ್ಮ್ <laughs> ಹ್ಮ್
ಆದರೆ ರಾಜೇಂದ್ರ ಸಿಂಗ್ ಬಾಬುನ ಅದು ಇದು ಮಾಡಲಿಲ್ಲ, ಸೇವ್ ಮಾಡಲಿಲ್ಲ, ನಷ್ಟ ಸಾಕ.
ಹ್ಮ್ ಹ್ಮ್ ಅವರ ತಂದೆಯವರು ಶಂಕರ್ ಸಿಂಗ್ ಅವರ ಕಾಲದಿಂದಲೂ ಅಷ್ಟೇ, ಏನಾದರೂ ಕನ್ನಡದಲ್ಲಿ ಹೊಸತನ ಮಾಡಬೇಕು.
ಹ್ಞೂ ಹೌದು.
ಏನಂದ್ರೆ ಅವತ್ತು ದೊಡ್ಡ ರೇಂಜ್ಗೆ ಸಿನಿಮಾ ಮಾಡಕ್ ಆಗ್ತಿರ್ಲಿಲ್ಲ. ಆದರೂ ಅವರು ವಿಠಲಾಚಾರ್ಯ ಅವರು ಸೇರ್ಕೊಂಡು ಸಾಕಷ್ಟು ತಾಂತ್ರಿಕವಾಗಿ ಒಳ್ಳೆ ಚಿತ್ರಗಳನ್ನು ಮಾಡಿದ್ರು.
ಆದರೆ ಅವರು ಅಷ್ಟು ಒಬ್ಬ ದೊಡ್ಡ ಡೈರೆಕ್ಟರ್ ಆಗಿ ಅವರು ಒಂದೇ ಮಾತಲ್ಲಿ ಹೇಳೋದಾರೆ, ನಾನು ಹೇಳ್ತಾ ಇರೋದು ಅವರು ಇಂಡಸ್ಟ್ರಿಗೆ ಬಂದ ಹೊಸರಲ್ಲಿ, ಅಂದರೆ ಅವಾಗ ನಾಗಕನ್ಯನೋ ಯಾವುದೋ ಒಂದು ಪಿಕ್ಚರ್ ಮಾಡಿದ್ರು.
ಹ್ಮ್ ಹ್ಮ್
ಆ ಟೈಮಲ್ಲಿ ಒಂದು ಕೆ ಆರ್ ಎಸ್ ಅಲ್ಲಿ ಒಂದು ಶೂಟಿಂಗ್ ನಡೀತಾ ಇತ್ತು, English picture.
ಹ್ಮ್ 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 ಹ್ಮ್
Clint Eastwood ಅಂತಂದ್ಬಿಟ್ಟು ಅವನು ಬಂದಿದ್ರು.
ಕ್ಲಿಂಟ್ ಈಸ್ಟ್ವುಡ್. ಹಾಂ.
ಅವ್ರು ಬಂದಿದ್ರು. ಅವರು ವರ್ಕ್ ನಾಲ್ಕು ಗಂಟೆಗೆ ಬೆಳಗಿನ ಜಾವ ಫಸ್ಟ್ ಶಾಟ್ ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಇವ್ರು ಅದನ್ನು ಹೋಗಿ ನೋಡಿ ಅವ್ರ ಹತ್ರ ಎಲ್ಲ ಮಾತಾಡಿ ಅಷ್ಟು ಇದಾಗಿ ಆ ಒಂದು ಪಿಕ್ಚರ್ ಅಂತಾರೆ ಹಿಂಗೆ ಮಾಡ್ಬೋದು ಅನ್ನೋ ಇದನ್ನು ಇದು ಮಾಡಿದ್ರು.
ಹ್ಮ್ ಹ್ಮ್
ಎಷ್ಟು ಇದಂತಾರೆ ಯಾರ ಹತ್ರನೇ ಹೋಗಿ ಒಂದು ಪಿಕ್ಚರ್ ಅಂತಾರೆ ಇದಕ್ಕಿಂತ ಚೆನ್ನಾಗಿ ಮಾಡಬೇಕು ಅನ್ನೋ ಆ ಒಂದು ಇದು.
ಹ್ಮ್ ಹ್ಮ್
ಒಂದು ಸತಿ ಪಾಪ Puneet Raj Kumar ಹತ್ರನೂ ಕ ಕತೆ ತೊಗೊಂಡು ಹೋದ್ರು.
ಹ್ಮ್
ಕತೆ ತೊಗೊಂಡೋಗಿ ಎಷ್ಟು ಖರ್ಚಾಗತ್ತೆ ಅಂತಾರೆ. ಅವಾಗ ಅವರು ಹದಿನಾರು ಕೋಟಿ ಅಂತಂದ್ರು.
ಹ್ಮ್
ಅದು ಈ ಪ್ರಭಾಸ್ ಮಾಡಿದ್ದು ಒಂದು ಪಿಕ್ ಬಾಹುಬಲಿಗೆ ಹಿಂದೆ ಒಂದು ಪ್ರಿಯ ಪಿಕ್ಚರ್ ಬಂದಿತ್ತು, ತುಂಬ ಚೆನ್ನಾಗಿ ಹೋಯ್ತದು.
ಹ್ಮ್ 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 ಹಾಂ ಹಾಂ
ಆ ಥರ ಒಂದು ಇದು ಹದಿನಾರು ಕೋಟಿ ಅಂತಂದರು. ಅವಾಗ ಹದಿನಾರು ಕೋಟಿ ಖರ್ಚು ಮಾಡೋಷ್ಟು ನಮ್ಮ ಇಂಡಸ್ಟ್ರಿ ಶ್ರೀಮಂತವಾಗಿಲ್ಲ.
ಹ್ಮ್ ಆಗಿರಲಿಲ್ಲ.
ಆಗ Puneet Raj Kumar ಒಂದೇ ಮಾತು ಕೇಳಿದ್ರು, ಹದಿನಾರು ಕೋಟಿ okay, what about returns, returns ಹೆಂಗೆ ತೊಗೊಳ್ತೀರಾ ಇದನ್ನು ಅಂತ.
ಹ್ಮ್ hmm hmm ಹ್ಮ್
ಅದಕ್ಕೆ ಬೇರೆ ನೀವು ನನಗೆ ಸಿಂಪಲ್ ಆಗಿರೋ ಸಬ್ಜೆಕ್ಟೇ ಮಾಡಿ, ನನಗೆ ಈ ಥರದ್ದಲ್ಲ, ನಿಮ್ಮ ಬಗ್ಗೆ ನನಗೆ ತುಂಬಾ ಕಾನ್ಫಿಡೆನ್ಸ್ ಇದೆ ಹಾಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಆವಾಗ ಅವರು ಅದೇ ಬೇಜಾರು ಮಾಡ್ಕೊಂಡು, ನೋಡ್ರಿ ಇಂಥ ಒಂದು ಪಿಕ್ಚರ್ಗಿಂತ ಚೆನ್ನಾಗಿರೋ ಪಿಕ್ಚರ್ ಮಾಡಬೇಕು ಅಂತ ನಾನು ಹೋದರೆ ಅವರು ಸಿಂಪಲ್ ಆಗಿರೋ ಸಬ್ಜೆಕ್ಟೇ ತಂದ್ಕೊಡಿ ಅಂತಂದ್ಬಿಟ್ಟಂದ್ರು ಹಾಗೆ ಅಂತ.
ಹ್ಮ್ <laughs>
ಅವರು ಎಲ್ಲ ರೀತಿ ಪಿಕ್ಚರನ್ನು ಮಾಡಿದವರು, ಇಂಥ ಪಿಕ್ಚರು ಅಂಥ ಪಿಕ್ಚರ್, ಮುಂಗಾರಿನ ಮಿಂಚು ಲೋ ಬಡ್ಜೆಟ್ ಪಿಕ್ಚರ್ ಅವರ ಬ್ಯಾನರಲ್ಲಿ ಎಂಥ ಸೂಪರ್ ಡೂಪರ್ ಹಿಟ್ ಆಯಿತು.
ಹ್ಮ್ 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 ಹಾಂ ಹ್ಮ್
ರಮೇಶ್ ಶಿಲ್ಪ ಮಾಡಿದ ಪಿಕ್ಚರು.
ಹ್ಮ್ ಹ್ಮ್
ಅವರು ಯಾವತ್ತೂ ಅಷ್ಟೇನೆ ಲವ್ ಪಿಕ್ಚರ್ ಮಾಡಿದ್ರು ಮಗನ ಹಾಕ್ಕೊಂಡು, ಅದು ಅಷ್ಟೇ ಒಂದು ರೇಂಜಿಗೆ ಅಂತ ಹೇಳ್ಕೊಳ್ಳೋ ಮಟ್ಟಿಗಾಗಲಿ, ಆದರೆ ಹೈಯೆಸ್ಟ್ ದುಬೈಲೆಲ್ಲ ಪಾಪ ಶೂಟಿಂಗ್ ಮಾಡಿ ಎಲ್ಲ ಪಿಕ್ಚರ್ಗೂ ಇದು ಎಷ್ಟು ಅಂತಂದರೆ ಚಿತ್ರರಂಗಕ್ಕೋಸ್ಕರನೇ ನಾನಿದ್ದೀನಿ ಅನ್ನೋ ಥರ ಅಷ್ಟು ಇದು ಕುಟುಂಬನೇ ಚಿತ್ರರಂಗ.
ಹ್ಮ್ ಹ್ಮ್ ಅವ್ರ ಕುಟುಂಬನೇ ಚಿತ್ರರಂಗ.
ಅವರು ಈಗ ವಿಜಯಲಕ್ಷ್ಮಿ ಸಿಂಗ್, ವಿಜಯಲಕ್ಷ್ಮಿ ಸಿಂಗನ್ನ ಕೂಡ ಅಷ್ಟೇ, ವಿಜಯಲಕ್ಷ್ಮಿ ಸಿಂಗು ಒಳ್ಳೊಳ್ಳೆ ಪಿಕ್ಚರ್ಗಳು ಕೊಟ್ಟರು ತೆರೆಗೆ ಎಲ್ಲ.
ಹ್ಮ್
ಅವ್ರ ವಿಜಯಲಕ್ಷ್ಮಿ ಸಿಂಗು, ರಾಜೇಂದ್ರ ಸಿಂಗ್ ಬಾಬು ಆಗಲಿ ಅಥವಾ ನನ್ನ ನಾವೆಲ್ಲ ಒಂದು ಫ್ಯಾಮಿಲಿ ಥರ ಅಂತಲೇ ಹೇಳ್ಬೋದು.
ಹ್ಮ್
ಅವ್ರು ವಿಜಯಲಕ್ಷ್ಮಿ ಸಿಂಗು ಅಷ್ಟೇ, ಏನೇ ಆದ್ರೂ ಕೆಲವೆಲ್ಲ ಹೇಳೋರು. ಆ ಈ ಬಂಧನ ಪಿಕ್ಚರ್ಗೂ ಅಷ್ಟೇ, ಅವ್ರು ಯಾರು ಡೈರೆಕ್ಟರ್ ಹಾಕೋದು ಯಾರು ಡೈರೆಕ್ಟರ್ ಹಾಕೋದು ಅಂತಂದ್ಬಿಟ್ಟು ಯೋಚನೆ ಮಾಡ್ತಾ ಇದ್ದಾಗ Vishnuvardhan, ಏಯ್ ಯಾತಕ್ಕೆ ತಲೆ ಕೆಡ್ಸ್ಕೊಳ್ತೀಯ, ನೀನೇ ಡೈರೆಕ್ಟರ್ ಆಗು, ನಾನು ಇದೀನಲ್ಲ ನೀನು ಡೈರೆಕ್ಟರ್ ಆಗು ಅಂತ ಬೆನ್ ತಟ್ಟಿ ಆಮೇಲೆ ವಿಜಯಲಕ್ಷ್ಮಿ ಸಿಂಗ್ಗೆ ಧೈರ್ಯ ಮಾಡಿ ಆ ಪಿಕ್ಚರನ್ನು ಶೂಟಿಂಗ್ ಸ್ಟಾರ್ಟ್ ಮಾಡೋರು.
ಹ್ಮ್.
ಅದು ಈ ಬಂಧನ ಒಂದು ಒಳ್ಳೆ ಇದಾಯಿತು. ಆದರೆ ಅದರಲ್ಲಿ ಕೆಲವೊಂದು <laughs> ಇದೆ ಲಾಸ್ಟಲ್ಲಿ ಅದು ಪಿಕ್ಚರ್ ಅದರಲ್ಲೂ Darshan ಎಲ್ಲ ಮಾಡಿದ್ರು, ಎಲ್ಲ ಚ ಒಂದು ರೇಂಜಿಗೆ ಹೋಯ್ತು ಪಿಕ್ಚರು, ತೀರಾ ಮೋಸ ಏನಾಗಲಿಲ್ಲ.